ಅಂತ ಪೊಸಿಷನ್ ಏನೂ ಇಲ್ಲ ರೀ, ನಮ್ಗೆ ಅವಶ್ಯಕತೆ ಇಲ್ಲ.
ಹ್ಞೂ ನೋಡ್ರಿ, ಮನೆಗೆ ಬಂದೆ. ಏನೇನು ಮಾಡಿದಪ್ಪ?
ಆಗ್ತೈತೆ ಅಂತ ನಾನು ಆಕಿನ ಅನ್ಕೊಂಡಿರ್ಬೋದು ರೀ, ಬರ್ತಾರೆ ಇವ್ರು ಬಂದು ಕರ್ಕೊಂಡು ಬರ್ತಾರೆ ಅಂತ.
ಸಾರು ಸಾರು ಮಾಡಿ ಸಾರಿನಾಗ ಈ ಥರ ಮೊಟ್ಟೆ ಹೊಡೆದು ಹಾಕೋದ್ರಿ.
ಇಷ್ಟು ಕಸ ಹೊಡೆದ್ರಿ, ಇದನ್ನ ಕಸ ಗುಡಿಸಿ ನೀರು ಹೊಡ್ಯಾತೇನೆ ರೀ ಮಧ್ಯಾಹ್ನ. ಹಾಂ, ಏನಪ್ಪ ಮನೆ ಕಟ್ಟಾಕತ್ತಿ? ಈ ಕಡೆ ಅನ್ನಕ್ಕೆ ಇಟ್ಟೀನಿ, ಈ ಕಡೆ ಒಂದು ಟಮಾಟೆ ನೋಡ್ಕೊಂಡ್ರಿ ಈಗ ಸ್ವಲ್ಪ ಅಂತೇಳಿ ಅಷ್ಟು ಸರಳ.
ಕ್ಯಾಮ್ರಾ ಜೊತೆ ಮಾತಾಡೋದು, ನಮ್ಮ ಜೊತೆ ಮಾತಾಡೋದು, ಟೈಮ್ ಪಾಸ್ ಮಾಡಿ.
ಕರೆಕ್ಟಾಗಿ ಒಂಬತ್ತು ಗಂಟೆಗೆ ಸ್ಕೂಲ್ ರೆಡಿ ಮಾಡ್ಬೇಕು. ಅವ್ನ ಸಂಬಂಧ ಆರಿಂದ ಒಂಬತ್ತು ಗಂಟೆ ಮಟ್ಟ ಅಂದ್ರೆ ನಂದು ಎಷ್ಟೋ
ಗಂಟೆ ನೋಡ್ರಿ, ಮನ್ಯಾಗ ಒಬ್ಬನ ಒಬ್ಬನೇ ಇರ್ತಾನೆ ರೀ ಅವಾಗ. ಮುಂಜಾನೆ ಮಾಡಿದ್ವು ಮೂರು ಮೂರು ಹತ್ತು ನೋಟೆ ಇವತ್ತು ಬೆಳಗಿಂದ ಮನ್ಯಾಗ ರೀ. Hi friends, welcome to our channel. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದ್ರಿ ಅಂತ ಭಾವಿಸ್ತಾ ಲಾಗ್ ಚಾಲೂ ಮಾಡತ್ತೇನೆ ನೋಡ್ರಿ. ಇದು ನಿನ್ನೆ ರಾತ್ರಿ ಲಾಗು. ನಿನ್ನೆ ಮನೆಗಿಂದ ಬಂದಾಗಿಂದ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ರಾತ್ರಿ ಆಯ್ತು, ನಾವು ಮನೆಗೆ ಬಂದ್ವಿ. ಕರೆಕ್ಟ್ ಒಂಬತ್ತು ಹತ್ತು ಹತ್ತು ದಿನ ಒಂಬತ್ತು ನಲ್ವತ್ತಕ್ಕೆ ಬರೋ ನಾನು ಒಂಬತ್ತು ಹತ್ತಕ್ಕೆ ಬಂದೆ ರೀ. ಒಂಬತ್ತಕ್ಕೆ ಬಂದೇನಿ. ಇಲ್ಲಿ ಸ್ವಲ್ಪ ಅಲ್ಲಿ ನಿಂತ್ಕೊಂಡು ಬರೋದನ್ನ ಆಯ್ತು. ಏನು ನೋಡೋಣ ಪೆಗಾಸೋಕರ ಹೋಟೆಲ್ಗೆ ಹೋಗ್ಬೇಕಂದ್ರಿ, ಅಲ್ಲಿ ಮತ್ತೆ ಹದಿನೈದು ಇಪ್ಪತ್ತು ನಿಮಿಷ ಪಾರ್ಸಲ್ ಕೊಡೋಕೆ ಅಲ್ಲಿ ನಿಂತ್ಕೊಳ್ಳೋದಾಗತ್ತೆ. ಎಗ್ ಬುರ್ಜಿ ಮಾಡಲಿ, ಚಪಾತಿ ತಂದೀನಿ, ಎಗ್ ಬುರ್ಜಿ ರೀ, ರೈಸ್ ಐತಿ, ಎಗ್ ರೈಸ್, ಚಪಾತಿ, ರೈಸ್ ಎಲ್ಲ ಅಲ್ಲಿಂದಲ್ಲೇ ಅದಾವ್ರಿ. ಆಮೇಲೆ ಬಂದು ಮಾಡ್ಕೊಳ್ಳಿ, ಯಾಕಂದ್ರೆ ನನಗೆ ಅಲ್ಲಿ ಮಾಡಿ ಇಲ್ಲಿ ಮಾಡಿ ಸಾಕಾಗೈತೆ ಕೆಲಸ. ಮಾಡ್ಕೊಂಬರ್ಲಿ. ಫೋನ್ ತಂದೆ ದಿವ್ಸ ಮಗಾರ ಬನ್ನಿ.
ಈಗ ನೋಡ್ರಿ, ಮನ್ವಿತ್ಗೆ ಎಗ್ ಬುರ್ಜಿ ಅಂದ್ರೆ ಇಷ್ಟ, ಎಗ್ ರೈಸ್ ಅಂದ್ರೆ ಇಷ್ಟ ಅಲ್ರಿ. ಅವಂಗೆ ಮೊಬೈಲ್ ಕೊಟ್ಟು ಹೋಗಿದ್ನಿ. ಸ್ವಲ್ಪ ಮೊಬೈಲಾಗ ಆಟ ಆಡಿದ. ಅಷ್ಟರೊಳಗೆ ನಾನು ಮಧ್ಯಾಹ್ನ ರೈಸ್ ಉಳ್ದಿತ್ತಲ್ರಿ, ಅದಕ್ಕೆ ಎಗ್ ಬುರ್ಜಿ ಮಾಡ್ಕೊಂಡು ಬಂದೆ ನೋಡ್ರಿ. ಊಟ ಎಗ್ ಬುರ್ಜಿ ಮಾಡ್ಕೊಂಬಂದೆ. ಊಟ ಮಾಡೋ ಹೊತ್ನಾಗ ಮನು ಕೇಳಾಕತ್ತಿದ್ದೆ ರೀ, ಪಾಪ ಮಮ್ಮಿ ಯಾವಾಗ ಬರ್ತಾಳ ಅಂಥೇಳಿ. ಇಲ್ಪ ಮಮ್ಮಿದು ಒಂದು ಎಕ್ಸಾಮ್ ಐತಿ, ಬರಕ್ಕೆ ಹೋಗ್ಯಾಳ, ಬರ್ತಾಳ ಅಂತ ಹೇಳಿದೆ. ಮತ್ತು ಏನು ಹೇಳ್ಬೇಕ್ರಿ, ಸಡನ್ಲಿ ಏನು ಹೇಳ್ಬೇಕಂತ ಗೊತ್ತಾಗಲಿಲ್ಲ. ಯಾಕಂದ್ರೆ ಅವರು ಫೋನ್ಯಾಗ ನಾರ್ಮಲಾಗಿ ತನು ಮನ ಮಾತಾಡ್ಕೊಂಡಾರ. ಅವ್ರ ಎದುರಿಗೆ ನಾವು ಈ ಥರ ಜಗಳ ಮಾಡಿದ್ದು ಏನು ಹೇಳ್ಕೊಂಡಿಲ್ಲ ರೀ, ಅವ್ರಿಗೆ ಗೊತ್ತಿಲ್ಲ ತನು ಮನೆಗೆ ಇದುವರೆಗಾದರೂ. ಹಂಗೆ ನಾನು ಮನು ಕೇಳಿದಾಗೆಲ್ಲ ಮಮ್ಮಿ ಹಿಂಗೆ ಸ್ವಲ್ಪ ಕೆಲಸ ಐತಿ ಊರಿಗೆ ಹೋಗ್ಯಾಳ ಅಂತಲೇ ಹೇಳೇನಿ. ಜಗಳದ ವಿಷಯ ಎಲ್ಲ ನೀವು ಅನ್ಕೊಂಡಿರ್ತಾರೆ, ಅವ್ರಿಗೇನು ಗೊತ್ತು ಮಾಡಿಲ್ಲ ರೀ. ಮನ್ವಿ ತಗೊಂತ ಏನು ಗೊತ್ತಿಲ್ಲ.
ಟೈಮ್ ನೋಡ್ರಿ ಹತ್ತುವರೆ ಆತು, ಹತ್ತು ನಲ್ವತ್ತು ಟೈಮ್. ಈಗ ಮನು ಊಟ ಮಾಡಿ ಮಲ್ಕೊಂಡದೆ. ನಮ್ಮ ನೋಡ್ರಿ ಕೆಲಸ ಈಗ ಮುಂಜಾನೆ ಮಾಡಿದ್ವು ಮೂರು ಮೂರು ಹತ್ತು ನೋಟ್ರಿ ಇವತ್ತು ಬೆಳಗಿಂದ ಮನ್ಯಾಗ ರೀ. ಟಿಫನ್, ಮಧ್ಯಾಹ್ನ ಊಟ, ರಾತ್ರಿ ಊಟ. ಯಪ್ಪ, ನಮ್ಮ ಮನೆ ಎಗ್ ರೈಸ್ ತಿಂದ್ಬಿಟ್ಟೆ ನೋಡ್ರಿ ಇಲ್ಲಿ. ಹಿಂಗೆಲ್ಲ ಹಂಗೆ ಇಟ್ಟರೆ ಬೆಳಗ್ಗೆ ಹೊಲಸು ನಾರಾಗತ್ತೆ ಬಿಡುತ್ತೆ ರೀ. ಎಲ್ಲ ಒಂದು ಕಡೆ ಹಾಕಿ ಹೊರಗೆ ಇಡ್ಬೇಕು, ಇಲ್ಲಾಂದ್ರೆ ಶೆಕೆ ಇಟ್ಬಿಡ್ತಾವು. ಈಗಂತ ನಂಗಂತ ರಗಡ್ ರಗಡ್ ಆಗೈತಿ. ನಾಳೆ ಮಧ್ಯಾಹ್ನ ಮನೆಗೆ ಬಂದಾಗ ಮಧ್ಯಾಹ್ನದಾಗ ಈ ಕೆಲಸ ಇಟ್ಕೋತೀನಿ ರೀ. ಈಗೆಲ್ಲ ಬಡಿಸಿ ಬಾಂಡೆ ಬುಟ್ಟಿ ಒಳಗೆ ತುಂಬಿ ಕ್ಯಾಶ್ ಅಲ್ಲಿ ಹೊರಗೆ ಇಡ್ತೀನಿ ರೀ. ನಮ್ಮ ಮನೆ ನೋಡ್ರಿ, ನಮ್ಮ ಮನೆ ಟಿಫನ್ ಬಾಕ್ಸ್ ಇವು ತನ್ಮಾಗಿ ತೊಗೊಂಬಂದಿರಿ. ಆ್ಯಕ್ಚುಲಿ ಬೆಳಗ್ಗೆ ಸ್ಕೂಲ್ಗೆ ಹೋಲಾರ ಜಗಳ ಐತಲ್ಲ ರೀ, ಅವಾಗ ಇವಾಗ ಇದೇ ಬೇಕು ನಮ್ಮ ಡಬ್ಬಿ ಅಂದ. ಇಟ್ಟು ಏನು ರೀ ಇಷ್ಟು ಅನ್ನ ತಿಂದ ನೋಡ್ರಿ ಅವ. ಒಂದು ಒಂದು ಖಾಲಿ ಮಾಡ್ಯಾನು, ಒಂದು ಫುಲ್ ಹಂಗೆ ತೊಗೊಂಬಂದ ನಾನು.
ಹಿಂಗದ ನಮ್ಮ ಸಂಸಾರ ಇವತ್ತು. ಹೆಂಡತಿ ಊರಿಗೆ ಹೋದಾಗ ಹಿಂಗೆಲ್ಲ ಇರುತ್ತೆ ನೋಡ್ರಿ. ನೀವು ಎಲ್ಲ ಯಾರು ತವ್ರ ಮನೆಗೆ ಹೆಂಡತಿ ಹೋದಾಗ ಹಿಂಗೆಲ್ಲ ಕೆಲಸ ಮಾಡಿರೇನ? ಹಂಗೇನಾರ ನಿಮ್ಮ ಮನೆಗೆ ಯಾರು ಮಾಡಿದ್ರೆ ಕಮೆಂಟ್ ಮಾಡಿರಿ. ಮಾಡ್ತಿರ್ತಾರೆ ಈಗಿನ ಕಾಲ ಸಿಟಿ ಒಳಗೆ ಎಲ್ಲರೂ ಗಂಡ ಹೆಂಡತಿ ಹೊಂದ್ಕೊಂಡಿದ್ರೆ ಚೆಂದ ಸಂಸಾರ. ಹಳ್ಳ್ಯಾಗೂ ಮಾಡಾಕತ್ತಾರೆ ಈಗ ಒಬ್ರನ್ನೊಬ್ಬರು ನೋಡಿ. ಮತ್ತು ಈ ಅವಾಗಿನ ಇವ ನಡ್ದದ ರೀ. ಅತ್ತಿಗಳು ಮಾವುಗಳು ಇದ್ದಾರೆ ಮಾಡ್ತಾರೆ, ಇಲ್ಲಕಂದ್ರೆ ಗಂಡುಗಳು ಮಾಡೋದು. ಮತ್ತೆ ಯಾರು ಇರ್ತಾರೆ? ದಿನ ಒಂದು ಯಾರು ಬಂದು ಮಾಡ್ತಾರೆ ಕೆಲಸ ಅಂತ ನಾ ಅನ್ಕೊಂಡೀನಿ. ಇದು ಕರೆ ಆಗಿತ್ತಂದ್ರೆ ಸರಿ ಅಂತ ಹೇಳ್ರಿ. ಆಯ್ತು ರೀ, ನಿದ್ದೆ ಬರಾಕತ್ತೈತಿ, ಇವನ್ನೆಲ್ಲ ಬಚ್ಚಿಡ್ತೀನಿ ರೀ. ಮತ್ತು ಇನ್ನು ನಾಳೆ ಬೆಳಗ್ಗೆ ಸಿಗನ್ರಿ. ಇವತ್ತಿನ ದಿನ ನಮ್ದು ಹಿಂಗಿತ್ತು ನೋಡ್ರಿ. ನೋಡ್ರಿ ಬಾಂಡೆ ಇವನ್ನಲ್ಲಿ ಬಚ್ಚಲ ಕಡೆ ತೊಳ್ಯಾಕೆ ಇಟ್ಬಿಡ್ತೀನಿ ರೀ. ಟೈಮು ಹನ್ನೊಂದು ಆಗಿ ಬಂತು. ಇಟ್ಟು ಮೊಸರು ಚೆಲ್ಲಿ. ಫಸ್ಟ್ ಟೈಮ್ ನಮ್ಮ ಮನೆ ಬಿಟ್ಟು ಹೊಂಟೆ ನೋಡ್ರಿ. ಮನ್ಯಾಗ ಒಬ್ಬನ ಒಬ್ಬನೇ ಇರ್ತಾನೆ ರೀ ಅವಾಗ.
ಹ್ಞೂ ನೋಡ್ರಿ, ಮನೆಗೆ ಬಂದೆ. ಏನೇನು ಮಾಡಿದಪ್ಪ?
ಹೋಮ್ವರ್ಕ್ ಮಾಡಿದೆ, ಆಮೇಲೆ ಸ್ವಲ್ಪ ಫೋನ್ ಸ್ವಲ್ಪ
ಹ್ಞೂ ಹಾಂ, ಸ್ವಲ್ಪ ಫೋನ್ ನೋಡಿದೆ, ಹೋಮ್ವರ್ಕ್ ಮಾಡಿದ್ದಿ ಕಂಪ್ಲೀಟ್. ಒಂಬತ್ತು ಹತ್ತತ್ರಿ ಮುಂಜಾನೆಗ, ಆರೂವರೆ ಏಳು ಗಂಟೆ ಆಗಿತ್ತು ನಾವು ಹೋದಾಗ. ಇಷ್ಟೊತ್ತು ನಾವು ಸ್ವಲ್ಪ ಗೇಮ್ ಆಡೋಣ ಅಂತ ಹೋಮ್ವರ್ಕ್ ಮಾಡಿದೆ. ಎಷ್ಟು ಮಾಡಿದೆ ಹೋಮ್ವರ್ಕ್?
ಹೋಮ್ವರ್ಕ್ ಒಂದು ಸಬ್ಜೆಕ್ಟ್ ಮಾಡಿಲ್ಲ.
ಒಂದು ಸಬ್ಜೆಕ್ಟ್ ಮುಗಿಸಿದ ಹೋಮ್ವರ್ಕ್.
ನೀನು ಸಬ್ಜೆಕ್ಟ್
ನಾನು ಕ್ಯಾಮ್ರಾದಾಗ ನೋಡಿದೆ, ಮಾಡಾಕತ್ತಿದ್ದಿಲ್ಲ ಇಲ್ಲಿ ಕೂತ್ಕೊಂಡು. ಹಾಂ, ಹೋಮ್ವರ್ಕ್ ಮಾಡ್ಯಾನ ರೀ ಒಬ್ಬನ.
ಗೊತ್ತಾ?
ಹೊರಗೆ ಒಳಗೆ ಅಡ್ಡಾಡಿದ್ರು, ಕ್ಯಾಮ್ರಾ ಜೊತೆ ಮಾತಾಡೋದು, ನಮ್ಮ ಜೊತೆ ಮಾತಾಡೋದು, ಟೈಮ್ ಪಾಸ್ ಮಾಡ್ಯಾನು. ಒಂಬತ್ತು ಗಂಟೆ ಆತು. ನಾವು ಒಂಬತ್ತು ಗಂಟೆ ಟೈಮ್ ಹೇಳೋಗಿದ್ದೆ, ಅದಕ್ಕೆ ಟೈಮ್ ಕರೆಕ್ಟ್ ಒಂಬತ್ತು ಗಂಟೆ ಟೈಮ್ ನೋಡ್ಕೊಂಡು ಕೂತಿದ್ದಿಲ್ಲ ಗೇಟ್ ಹತ್ರ.
ಹ್ಞೂ
ನಾ ಬರೋ ದಾರಿಗೆ ಆಯ್ತಿದ್ದಿಲ್ಲ, ಇಲ್ಲಿ ಗೇಟ್ ಹತ್ರ ಕಾಯ್ಕೋತ ಕೂತಿದ್ದೆ ರೀ.
ಹಾಂ, ಅದಕ್ಕೆ
ನಾನು ಅಲ್ಲಿ ನಮ್ಮ ಹುಡುಗ ಫ್ರೆಂಡಿಗೆ ನಿಂದಿರಿಸಿ ಬಂದೇನಿ ರೀ. ನೋಡ್ರಿ ಅಲ್ಲಿ ಬಾಂಡೆ ಹಾಗೆ ಇಟ್ಟಿನಿ, ಬಾಂಡೆದಾವಲ್ಲಿ ಮಧ್ಯಾಹ್ನ ತೊಳಿತೀನಿ ರೀ ಅವನ್ನ. ಇಲ್ಲಿ ಅಡುಗೆ ಮನೆ ನೋಡ್ರಿ, ಎಲ್ಲ ಮಧ್ಯಾಹ್ನ ಮಧ್ಯಾಹ್ನ ಮಾಡ್ಕೋತೀನಿ. ಯಾಕಂದ್ರೆ ಬೆಳಗ್ಗೆ ಮಾಡ್ಕೊಂಡು ಕುಂತ್ರ ದುಡಿಮೆ ಬೇಕಲ್ರಿ, ದುಡಿಬೇಕು. ಆಮೇಲೆ ಮಧ್ಯಾಹ್ನದಾಗ ಇಂಥವೆಲ್ಲ ಮಾಡಕ್ಕೆ ಬರುತ್ತಾ. ನಡಿ ಹೋಗು ನಡಿ, ನಾನು ಅಲ್ಲಿ ಹೋಗಿ ನಿಂದಿರ್ಸಿ ಬಂದೇನಿ.
ಆಸ್ಪತ್ರೆ ಆನ್ ಮಾಡಿದ್ರೆ ಕನೆಕ್ಟ್.
ಟೈಮ್ ನೋಡ್ರಿ ಒಂಬತ್ತುವರೆ ಆತು. ನಮ್ಮ ಮನೆ ಕರ್ಕೊಂಬಂದು ಈಗ ಮನೆಗೆ ಹೋಗಿ ಈಗ ನಮ್ಮ ಮನೆ ನೋಡ್ರಿ ಲಾಸ್ಟ್ ಮಾಡತ್ತಾನ. ನಮ್ಮ ಹುಡುಗ ಬಂದಾನೇನ್ರಿ ಇಲ್ಲಿ?
ಯಾವ ಹುಡುಗ್ರಿ?
ನಮ್ಮ ಹುಡುಗ ಇವ್ ಇವಾಗ ನಾಷ್ಟ ಮಾಡ್ಸಿಲ್ಲ ಇಟ್ಕೊಂಬಿಡ್ರಿ.
ನಾಷ್ಟ ಮಾಡತ್ತೀನಿ. ಏನ್ರಿ ಮಾಡತ್ತ?
ರೊಕ್ಕ ಇಲ್ರಿ, ರೊಕ್ಕ ಇಲ್ರಿ ಅವ್ನ ಕಡೆ.
ಏ ನಡೀತ್, ಮಾಲಕ್ ಅದನ್ರಿಪ್ಪ ಅಂಗಡಿದವ.
ಏನು ಮಾಲಕ ಅದೇನ್ರಿ, ಏನು ಕೆಲಸ ಮಾಡಂಗಿಲ್ಲ ಏನಿಲ್ಲ, ರೊಕ್ಕ ಹಂಗ ಬರ್ತೇನ್ರಿ.
ಹೌದ್ರಿಪ್ಪ, ಮನಿ ಹೇಳಪ್ಪ, ಮಾಲಕರಿಂದ ಹೇಳಿ, ಅಂಗಡಿ ಮಾಲಕರಿಂದ ಹೇಳ್ಬೇಕು ನೀನು.
ನೀವು ಇಟ್ಕೊಂಬಿಡ್ರಿ, ನಮ್ಗೆ ಬೇಡ, ಕಿರಿಕಿರಿ ಭಾಳ ಆಗೈತೆ ಒಂದು.
ಹೆಂಗಂದ್ರೆ ಇಲ್ಲ ಹೇಳ್ರಿ, ನಮ್ಮ ಮನ್ಯಾಗ ಇರೋಲ್ಲ.
ಬರ್ರಿ ಎಲ್ಲಾರು ಬಿಸಿ ಬಿಸಿ ಹೊಡಾತೇವೆ ನಾನು.
ಇಡ್ಲಿ ವಡ ಐತ್ರಿ, ಪೂರಿ ಶೀರಾ ಉಪ್ಪಿಟ್ಟು ಐತ್ರಿ.
ಪೂರಿ ಶರಪಟ ಐತ್ರಿ. ಏನು ಆಫರ್ ಐತ್ರಿ ನಿಮ್ಮ ಕಡೆ?
ಅಯ್ಯೋ, ಚಟ್ನಿ ಸಾಂಬಾರ್ ಫ್ರೀ ಐತಿ ನೋಡ್ರಿ.
ಇಡ್ಲಿ ವಡೆ ಜೊತೆ ಚಟ್ನಿ ಸಾಂಬಾರು ಪ್ರಿಯ ಅಂತ್ರಿ ಇವ್ರ ಕಡೆ. ಕೋಲ್ಡ್ ಐತ್ರಿ ಇವತ್ತು ವಾತಾವರಣ. ಟೈಮ್ ಹತ್ತು ಗಂಟೆ ಆತ್ರಿ ಮಾಮ.
ಆತ್ರಿ, ಹತ್ತು ಗಂಟೆ ಆಯ್ತು.
ನಮಗೊಂದು ಪ್ಲೇಟ್ ಇಡ್ಲಿ ವಡೆ ಎತ್ತಿಡ್ರಪ್ಪ, ಬರ್ತೀನಿ ಆಮೇಲೆ. ತಿಂದು ಬಾ, ಸಾಂಬಾರು ಬೇಕಾರೆ ಸಾಂಬಾರು ಹಾಕಿಸ್ಕೊಂಡು ಆರಾಮ, ನಾ ಅಂಗಡಿ ಇರ್ತೀನಿ. ಟೈಮ್ ಹನ್ನೊಂದುವರೆ ಆತ್ರಿ ಕರೆಕ್ಟಾಗಿ. ನಮ್ಮ ಮನ್ವಿತ್ ನೋಡ್ರಿ ಆಟ ಆಡತ್ತಾನ. ಸ್ವಲ್ಪ ಫೋನ್ ನೋಡೋದು, ಸ್ವಲ್ಪ ಇಲ್ಲಿ ಒಂದೊಂದು ಗ್ಲಾಸ್ ತೊಗೊಂಡೋಗಿ ಅಲ್ಲಿ ಬಕೆಟಿಗೆ ಹಾಕಿ ಬರ್ತಾನೆ ರೀ. ಆಮೇಲೆ ಈಗ ಕಪ್ ತೊಗೊಂಡು ಆಟ ಆಡತ್ತಾನ. ಮತ್ತೆ ಏನು ಮಾಡ್ಬೇಕು ರೀ ಅವನಾರು? ಇದ್ರ ಸಂಬಂಧ ನೀನು ಸ್ಕೂಲಿಗೆ ಕಳ್ಸಿದ್ರೆ ನೀನು ನಂದು ಅಂಗಡಿ ಬಂದಾತ ಹಾಫ್ ಡೇ ಬೆಳಗ್ಗೆ. ಹಂಗಾಗಿ ನೋಡ್ಬೇಕು ಇವತ್ತೊಂದು ದಿವಸ ಇಲ್ಲಿ ಕಾಲ ಕಳೆಯೋದು, ನಾಳೆಯಿಂದ ಮತ್ತೆ ಸ್ಕೂಲಿಗೆ ಹೋಗ್ತಾರೆ ಕಂಟಿನ್ಯೂ ಆಗಿ. ಮನು ಸರಿ, ಹಾಂ ಏನಪ್ಪ ಮನೆ ಕಟ್ಟಾಗತ್ತಿ? ಕೌಂಟ್ ಮಾಡಂಗೆ ಆಗತ್ತೀಪ, ನೀರು ತುಂಬ್ಸಾಕತ್ತಿ. ಮಾಡಿ ಮಾಡಿ ಕೆಲಸ ಮಾಡಿ ಮಾಡಿ ಬರ್ರಿ ಸ್ವಲ್ಪ ತುಳಸಿ ಈ ಕಡೆ ಬುಟ್ಟಿ ಹಸಿಡಿ. ಟೈಮು ಒಂದುವರೆ ಆತ್ರಿ. ಇನ್ನೇನು ಕ್ಲೀನ್ ಮಾಡತ್ತೀನಿ, ಕ್ಲೀನ್ ಮಾಡಿ ಹಾಂ ಕೊಡಕ್ಕೆ ಹಚ್ಚಿ ಕೊಡಕ್ಕೆ ಬೇರೆ. ಈಗ ಒಂದುವರೆ ಆತ್ರಿ, ಮನೆಗೆ ಹೋಗು ಸಮಯ. ಮನೆಗೆ ಹೋಗಿ ಅಡುಗೆ ಮಾಡ್ಕೊಂಡು ಊಟ ಮಾಡ್ಬೇಕು ರೀ. ಗೌಡ್ರ ಎಷ್ಟೊಂದು ಬಂದಿದ್ದೆ ನಮಗೆ. ಈಗ ನೋಡ್ರಿ ಸ್ವಲ್ಪ ತರಕಾರಿ ತೊಗೊಳಕ್ಕೆ ಬಂದಿದ್ವಿ, ಹಿಡ್ಕೊಂಬನ್ನಿ ತಾಕಲಿ. ಮನೆಗೆ ಹೊಂಟೀವಿ ರೀ. ತರಕಾರಿ ತೊಗೊಂಡು ಮನೆಗೆ ಹೋಗಿ ಏನಾರ ಒಂದು ಸಾಂಬಾರು ಮಾಡ್ಬೇಕು, ಅನ್ನ ಮಾಡ್ಬೇಕು. ಹಾಕಿದ್ದಿ ಹೋಗೋಣ. ಟೈಮ್ ಕರೆಕ್ಟ್ ಎರಡು ಗಂಟೆ ಆಯ್ತು. ಏನಾತಂತಂದ್ರೆ ರೀ, ಜಲ್ದಿನೇ ಬಂದಿದ್ದೆ ನಾವು ಒಂದುವರೆಗೆ. ಗಾಡಿ ಪೆಟ್ರೋಲ್ ಖಾಲಿ ಆಗಿಬಿಟ್ಟೈತೆ. ಯಾರು ಯಾರು ಗಾಡಿ ಓದಿರ್ತಾರೆ, ಪೆಟ್ರೋಲ್ ಖಾಲಿ ಆಗೈತೆ. ಮತ್ತು ದುಕಾನ್ತ ಹೋಗಿ ಬಂಕಿಗೆ ಹೋಗಿ ಎಣ್ಣೆ ಹಾಕ್ಸ್ಕೊಂಡು ಮತ್ತು ಗಾಡಿ ಜಲ್ದಿ ಸ್ಟಾರ್ಟ್ ಆಗಲಿಲ್ಲ ರೀ, ಹಾಗಾಗಿ ಲೇಟ್ ಆಗಿಬಿಡುತ್ತೆ. ಚಾವಿ ತೊಗೊಂಬಂದಪ್ಪ. ಏನು ಮಾಡ್ತೀವಿ ಈಗ? ಕಸ ಹೊಡಿ, ಇದನ್ನು ಕಸ ಹೊಡಿತಿ, ಎಷ್ಟು ಕಸ ಹೊಡಿ, ಅದನ್ನು ಮ್ಯಾಟ್ ಮ್ಯಾಕೈತೆ ರೀ. ನಿನ್ನೆ ಮಧ್ಯಾಹ್ನ ಊಟಕ್ಕೆ ಬಂದಾಗ ಒಗೆದು ಹಾಕಿದ್ರಿ ಬಟ್ಟೆವನ್ನು. ನಮ್ಮ ಮನೂ ಒಂದಿಷ್ಟು, ನಾನು ಒಂದಿಷ್ಟು. ಇಲ್ಲಿ ಬಾಂಡೆ ಕೊಂತವ್ರು ರಾತ್ರಿ ತೊಳಿಬೇಕಂದ್ರೆ ಲೇಟ್ ಆಗಿಬಿಡುತ್ತೆ. ಈಗ ಒಂದು ಬಾಂಡೆ ತೊಳ್ಕೊಂಡು ಅಡುಗೆ ಮಾಡ್ಕೋಬೇಕು ನೋಡ್ರಿ. ನೀವು ಕಸ ಹೊಡ್ಸಿ, ನಾ ಒಳಗಿನ ಕಸ ಹೊಡಿತೀನಿ. ಹಸಿವು ಒಂದಾಗೈತೆ ರೀ. ಅನ್ನ ಸಾರು ಮಾಡ್ಬೇಕು, ಎರಡು ಹತ್ತು ಹತ್ತು. ಹಿಂಗದ ನೋಡ್ರಿ ಜೀವನ. ತು ಕಸ ಬರೀ ತಗೋ. ನಮ್ಮ ಮನೆ ನೋಡ್ರಿ, ಇಷ್ಟು ಕಸ ಹೊಡೆದ್ರಿ. ಇದನ್ನು ಕಸ ಗುಡಿಸಿ ನೀರು ಹೊಡ್ಯಾತೇನೆ ರೀ ಮಧ್ಯಾಹ್ನದಾಗ, ಮಠ ಮಠ ಮಧ್ಯಾಹ್ನದಾಗ. ಬೆಳಗಿನ ಮಾಡ್ಬೇಕಿಲ್ಲ, ಇಷ್ಟು ಮುಂಜಾನೆ ಎದ್ದಿದ್ದಿಲ್ಲ ಅವಾಗ ಎದ್ದು ಉಳೇನ.
ಅಲ್ಲೇ ನಾವು ಬಾಂಡೆ ತೊಳೆದ್ರಿ ಸೊಪ್ಪನ. ಇಷ್ಟು ಬಾಂಡೆ ತೊಳ್ಕೊಂಬಂದ್ರಿ. ಈಗ ಈ ಕಡೆ ಅನ್ನಕ್ಕೆ ಇಟ್ಟಿದ್ರಿ, ಈ ಕಡೆ ಸಾರನ್ನು ಮಾಡ್ಕೊಂಬಿಡ್ತೀವಿ. ಬಡ ಬಡ ಈ ಕಡೆ ಅನ್ನಕ್ಕೆ ಇಟ್ಟೀನಿ. ಈ ಕಡೆ ಒಂದು ಟಮಾಟೆ ನೋಡ್ಕೊಂಡ್ರೆ ಈಗ ಸ್ವಲ್ಪ ಕೊಬ್ಬರಿ ಹರಿಸ್ಕೊಂಡು ಸ್ವಲ್ಪ ಪುಟಾಣಿ ಹಾಕಿ ಟಮಾಟಿ ಸಾರು ಹೊಟ್ಟಲ್ಲಿ ಕೊಬ್ಬರಿ ಸಾರು ಸೇರುವ ಟೈಪ್ ಮಾಡ್ಕೊತೇನೆ ರೀ. ಅಂದ್ರೆ ಅಂದ ಸಾರು ಆಗುತ್ತೆ, ಹೊಟ್ಟೆ ತುಂಬತೈತಿ. ಇಲ್ಲ ತನ ಹೊರಗಿನ ಹೊಟ್ಟೆ ತುಂಬಂಗಿಲ್ಲ. ಯಾರಿದ್ರು ತಂದೆ ಮಗನ ಹೊಟ್ಟೆ ತುಂಬ ಊಟ ಮಾಡೋಕ್ಕಾಗತ್ತೆ ಅಂತೇಳಿ ಅವಸರ ಮಾಡಿ ಮಾಡಾಕತ್ತೇನೆ ರೀ. ಟೈಮ್ ಲೇಟ್ ಆಗೈತೆ ಆಲ್ರೆಡಿ, ಹೊತ್ತು ಭಾಳ ಆಯ್ತು, ಎರಡು ಹದಿನೈದು ಆಯ್ತು. ಈಗ ನೋಡಿರಿ, ಇದ್ರಾಗಲೇ ಟಮಾಟೆಯನ್ನು ಹುರ್ಕೊಂಡಿದ್ದೀನಿ ನಾನು. ಅದಕ್ಕೆ ಎಣ್ಣೆ ಹಾಕತ್ತೆ ಹಿಡ್ಕೊ. ಏನು ಸ್ವಲ್ಪ ಜಾಸ್ತಿನೇ ಆತ್ರಿ, ಜಾಸ್ತಿ ಆಗಲಿ ಡಿಫ್ರೆಂಟಾಗಿ ಒಂದು ತತ್ ಮೊಟ್ಟೆ ಸಾರು ಅಂತಲೇ ಹೇಳ್ಬೋದು. ಸೇರುವ ಟೈಪ್ ಏನೋ ಒಂದು ಅನ್ಕೋರಿ. ಹೊಟ್ಟೆಲ್ಲಿ ಕೊಬ್ಬರಿ ಹೆಚ್ಚಾಕಿ ಮೊಟ್ಟೆ ಕುದಿಸಲ್ರಿ. ಇದನ್ನೆಲ್ಲ ಸಾರಾಗತ್ತೆ ಮಾಡಿ ಈಗ ನೋಡಿರಿ ಮಿಕ್ಸಿ ಹಾಕೊಂಡು ನಾಗೇ ತೋರ್ಸಿ ನಿಮಗೆಲ್ಲ ಅದನ್ನು. ಇದನ್ನು ಮಿಕ್ಸಿ ಹಾಕೊಂಡು ಈಗ ಒಗ್ಗರಣೆ ಕೊಟ್ಕೊಂಡಿನಿ ರೀ. ಒಗ್ಗರಣೆ ಕೊಡ್ತೀನಿ ರೀ. ಒಗ್ಗರಣೆಗೆ ಇಷ್ಟೆಲ್ಲ ತಯಾರಿ ಮಾಡ್ಕೊಂಡು ನೋಡಿರಿ. ಲಿಂಬೆ ಆಮೇಲೆ ತಿನ್ನಕ್ಕೆ ಈ ಕಡೆದು ಇವು ಒಗ್ಗರಣೆ ಕೊಡೋಕೆ ಈಗ ಉಳ್ಳಾಗಡ್ಡಿ ಕರ್ಬೇಕಂತಂದ್ರೆ ಇದನ್ನೆಲ್ಲ ಸಾರು ಮಾಡಿ ಸಾರು ಕುದಿಯೋದ್ನಾಗ ಹಸಿ ಮೊಟ್ಟೆ ಹೊಡೆದಾಕಿ ಇದೊಂಥರ ಡಿಫ್ರೆಂಟ್ ಮೊಟ್ಟೆ ಸಾರು ಮಾಡ್ತೇನೆ ರೀ ಇವತ್ತು. ನೋಡಿರಿ ಈಗ ತತ್ತಿ ಸಾರು ಈ ಸರ ಈ ಥರ ಸಾಂಬಾರು ಕುದಾಗೈತೆ. ಇದಕ್ಕೀಗ ಎರಡು ಮೊಟ್ಟೆ ಹೊಡೆದು ಹಾಕ್ಬಿಡ್ತೀವಿ ನೋಡಿರಿ. ಬಿಸಿ ಬಿಸಿ ಅನ್ನ, ಈ ಕಡೆ ಬಿಸಿ ಬಿಸಿ ಸಾರು. ಹಿಂಗಾಗದ ನೋಡಿರಿ ತತ್ತಿ ಸಾರು, ಮೊಟ್ಟೆ ಸಾರು. ಸಾರು ಮಾಡಿ ಸಾರಿನಾಗ ಈ ಥರ ಮೊಟ್ಟೆ ಹೊಡೆದು ಹಾಕಿದ್ರಿ ಇವ್ರಿಗೆ ಹುಡುಗರಿಗೆ ಕಚ್ಕೊಂಡು ತಿನ್ನೋಕೆ ಅನುಕೂಲ ಆಗತ್ತೆ ರೀ. ಹಚ್ಕೊಂಡು ತಿನ್ನಕ್ಕೆ ಅಂತೀವಲ್ಲ ರೀ ನಾವು ಹಿಂಗೆ ಆ ಥರ. ಬಟ್ ಮೊಟ್ಟೆ ಕುದಿಸಿ ಅದೆಲ್ಲ ಲೇಟ್ ಆಗುತ್ತೆ ಅಂತ ಹೇಳಿ ಮಾಡಿದ್ರಿ. ಇದ್ರೊಳಗೆ ಎರಡು ಮೊಟ್ಟೆನ ಹಾಕೀನಿ ರೀ. ಇದ್ರೊಳಗೆ ಮೊಟ್ಟೆನ ಹಾಕೀನಿ ರೀ ಅದ್ರೊಳಗೆ. ಅದನ್ನ ಈಗ ರಾತ್ರಿಗೆ ಅದು ಬರ್ಡಾಗಿ ಈಗ ಈ ಥರ ಸುಡಾದ ಮನಿತ.
ಹ್ಞೂ
ಈ ಕಡೆ ಫೋನ್ ಜಾ ಇದು ವಿಡಿಯೋ ಆದಮೇಲೆ ಫೋನ್ ಫೋನೆಲ್ಲ ಫ್ಯಾನ್ ಜೋರಿಡೆ.
ಹ್ಞೂ
ಉಳ್ಳಾಡಿ ತಿಂತೀನಿ, ಉಳ್ಳಾಡಿ ಹಾಕಲಿ ಬೇಡ.
ಉಳ್ಳಾಗಡ್ಡಿ ಬೇಡ.
ಫಿಶ್ ಮೀನು ಇದು ಫಿಶ್ ಹಿಂಗೆ ಇರುತ್ತೆ ನಾವು. ಒಂಥರ ಡಿಫ್ರೆಂಟ್ ಸಾರು ಮೀನು ಐತಿ. ಮಮ್ಮಿ ಮಾಡಿದ ಆಮೇಲೆ ಹೆಂಗೆ ಈ ಥರ ಅಮ್ಮು ತರ್ತಾಳೆ.
ಇಲ್ಲ.
ಹೆಂಗದ ಮನೆ ಸಾರ?
ಹ್ಞೂ, ಚಲೋ ಐತಿ.
ಚಲೋ ಐತಿ, ತಿಂದ ಮೇಲೆ ಟೇಸ್ಟ್ ಆಗತ್ತೆ. ಉಳ್ಳಾಡಿ ತಿಂತಿ ಇಡ್ಲೇ ಬೇಡ, ಸೈಡ್ ಒಂದು ತಿನ್ನು.
ಬೇಡ.
ಬೇಡ, ತಗೋತೀನಿ ಬಿಡು.
ಲಿಂಬೆನ ಅಷ್ಟೇ ಇನ್ನು.
ಲಿಂಬೆ ಹಿಂಡಿನಿ, ಊಟ ಮಾಡಿ ಕಳಿಸಿ. ಹಿಂಗೆ ನೋಡ್ರಿ, ಸಂಜೆ ಐದು ಗಂಟೆ ಆಯ್ತು. ಅಂಗಡಿ ಬಂದ್ವಿ, ನಾಲ್ಕು ನಲ್ವತ್ತೈದಕ್ಕೆ ಬಂದ್ವಿ ರೀ. ನಮ್ಮ ಮನೆ ಶಿಸ್ತು ಎರಡು ತಾಸು ನಿದ್ದೆ ಹೊಡ್ದಾನ ರೀ. ಮೂರು ನಾಲ್ಕುವರೆ ಕಟ್ ಮಕ್ಕೊಂಡು ಮನೆ ನಾಲ್ಕುವರೆ ತನಕ ಮಕ್ಕೊಂಡು ನಾಲ್ಕುವರೆಗೆ ಎಬ್ಸಿನಿ. ಯಾಕಂದ್ರೆ ಮುಂಜಾನೆ ದೌಡ ಎದ್ದು ಬಿಡೋಣ ಏಳು ಗಂಟೆಗೆ, ಅಟ್ಲೀಸ್ಟ್ ಎಂಟು ಗಂಟೆಗೆ ಹೇಳೋ ದಿನ.
ನಾನು ಊಟ ಗೀಟ ಮಾಡ್ಬಿಡು ಒಂದು ಒಳಗೆ ಕಳಿಸ್ತೀನಿ.
ಅಜ್ಜ ಕರೀದನು, ನೀನ ಮಾಡಿ ನನ್ನ ಪಾಲಿಂದ ಅಂತೇಳಿ ಎಲ್ಲ ಕಾಡಿಸ್ತಿರ್ತಾರೆ. ಇಲ್ಲ ಹಂಗೆ ಅಜ್ಜಗಳಾಗೋರು ಮಾಮಗಳಾಗೋರು ಇರ್ತಾರಲ್ರಿ, ಅಜ್ಜಗಳು ಮಾಮಗಳಾಗೋರು ಕಾಡಿಸ್ತಿರ್ತಾರೆ.
ಮತ್ತೆ ಎತ್ತು ಹುಷಾರ್ತಾರ.
ನಡ ಮನೆ ಕುದುರೆ ಹೊಂಟದ ನೋಡಿ.
ಬಾ, ಹಿಂಗ ಅಡ್ಡಾಡೋದಿತ್ತು ಬಾ ನಮ್ಮ ಊರಾಗ.
ಹ್ಞೂ ಮನೆ ಜೊತೆ ಜಾಕ ಮಾಡೀನಿ ನಿನ್ನೆ ಮಾಡಿಸಿದೆ ರೀ. ಮತ್ತು ಬೆಳಗ್ಗೆ ತಾನೊಬ್ಬನೇ ಎದ್ದು ರೆಡಿ ಆಗಿದ್ದೆ. ಸಂಜೆ ಮಕ್ಕೊಂಬಿಟ್ಟು ಎಬ್ಬಿಸಿ ಸಾಕತ್ತು ಹಂಗೆ ಬಂದು ನಾನು ಮಾಡಕತ್ತ. ಏನು ಅಂಗಡಿಗೆ ಬರೋದು ಚಲೋನ, ಸ್ಕೂಲ್ ಹೋಗೋದು ಚಲೋನ?
ಎರಡು.
ಎರಡು ಚಲೋ, ಅಂಗಡಿಯಾಗಾರ ಚಲೋ. ಸರಿ, ಇವ ನಾಂದ ಸ್ಕೂಲಿಗೆ ಹೋಗೋದಿಲ್ಲ ರೀ, ಅಂಗಡಿಯಾಗ ಇರ್ತಾನೆ. ಅಂಗಡಿಯಾಗ ಇದ್ದು ಬಿಡು ಆರಾಮಾಗಿ. ಹಾಂ, ಇಲ್ಲಿ ತಿನ್ಕೊಂತ ಉಣ್ಕೊಂತ ಗೋಬಿ ತಿನ್ಕೊಂತ ಚಾಕ್ಲೇಟ್ ತಿನ್ಕೊಂತ ಹೋಗೋರು ಬರೋರಿಗೆ ಮಾತಾಡ್ಕೋತ. ಹಾಂ ನೋಡ್ರಿ, ಎರಡು ದಿನ ಹಲ್ಲತ್ತೇನ ಅಂಗಡಿನ ಚಲೋ ಅಂತ, ಮನೆ ಸ್ಕೂಲ್ ಚಲೋ ಅಂತ. ಮುಂದೆ ನನಗೆ ದೊಡ್ಡವಾದ್ಮೇಲೆ ಮಾಡಾಕತ್ತ ಅಂಗಡಿ ಗಿಂಗಡಿ ಬಿಸ್ನೆಸ್. ಈಗ ಸೀದಾ ಹೋಗಿ ಸಾಲಿ ಕಲಿ ಅಪ್ಪಾಜಿ ಕ್ಯಾ ಸ್ಕೂಲ್ ಹೋಗತ್ತ. ಹಿಂಗೆ ಕುಂದಿರ್ತಾನೆ ರೀ ಕಾಲಿದ ನನ್ನ ಜೊತೆ ಇಲ್ದಾಗ ಆ ಕಡೆ ಒಟ್ಟು ಈ ಕಡೆ ಒಟ್ಟು ಹಂಗಾರ ಒಟ್ಟು ಟೈಮ್ ಪಾಸ್ ಮಾಡ್ತಾನು. ಈಗ ನೋಡ್ರಿ, ಕರೆಕ್ಟಾಗಿ ಏಳು ಏಳು ಆರು ಆಗೈತಿ ಟೈಮ್. ಇನ್ನೂ ಹೊತ್ತು ಮಣಗಿಲ್ಲ ನೋಡ್ರಿ. ಇದು ಆಷಾಢ ಹೊತ್ತು ರೀ ಜಾಸ್ತಿ. ಏಳು ಹದಿನೈದು, ಏಳು ಇಪ್ಪತ್ತು, ಏಳು ಹತ್ತಕ್ಕೆ ಮತ್ತೆ ಹೊತ್ತು ಗೊತ್ತಿಲ್ಲ, ಇನ್ನೂ ಗೊತ್ತಾಗಿಲ್ಲ ನೋಡ್ರಿ. ಏಳು ಹಾಂ ಏಳು ಹತ್ತು ಏಳು ಹತ್ತತ್ತನ್ರಿ ಗೌಡ್ರ. ಟೈಮ್ ಎಷ್ಟು ಹತ್ತು? ಏಳು ಗೊತ್ತಿಟ್ಟು ಪಟಕನ ಗೊತ್ತು ರೀ. ಹಾಂ, ಏಳು ಏಳು ಆಗೈತೆ ನೋಡ್ರಿ ಕರೆಕ್ಟ್. ಏಳು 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 ಆದ್ರೆ ಇಷ್ಟು ಬೆಳಕೈತ್ರಿ ಇನ್ನು. ಕೆಲವೊಂದು ಸಲ ಆರಕ್ಕೆ ಮುಣಗ್ತೈತೆ ಹೊತ್ತು, ಸಣ್ಣ ಹೊತ್ತು ಇರ್ತೈತಿ. ಇವಾಗ ದೊಡ್ಡ ಹೊತ್ತು, ಹಗಲಿ ಜಾಸ್ತಿ ರಾತ್ರಿ ಕಡಿಮೆ ಏನೋ. ಈಗ ಬೆಳಗ್ಗೆನೂ ಬೇಗ ಆಗಿರ್ತೈತೆ, ಐದು ಗಂಟೆಗೆ ಅಲ್ಲಿ ಚೊಕ್ ಬೆಳಗಾಗಿರ್ತೈತೆ. ಚಾ ಕೊಡ್ರಿ. ಒಂಬತ್ತುವರೆ ಆತು, ರಗಡ್ ಆತ್ರಿ. ನಿನ್ನೆ ಒಂಬತ್ತು ಹತ್ತಕ್ಕೆ ಬಂದಿದ್ವಿ, ಸ್ವಲ್ಪ ಲೇಟ್ ಆಗಿಬಿಡುತ್ತೆ. ಇವತ್ತು ಅಡುಗೆನ ಐತ್ರಿ ಮಧ್ಯಾಹ್ನದ ತತ್ತಿ ತತ್ತಿ ಸಾರು ಅನ್ನ ಐತಿ, ಮೊಟ್ಟೆ ಸಾರು, ಅದನ್ನು ಊಟ ಮಾಡ್ತೀವಿ. ಇವಾಗ ನೋಡ್ರಿ, ಅಲ್ಲಿ ಮನೇಲಿ ಅಂಗಡಿ ಕಡೆ ಬ್ಯಾಟ್ ಬಾಲ್ ತೊಗೊಂಡನ್ರಿ ಕೊಡ್ಸ ಅಂತೇಳಿ. ಬ್ಯಾಟ್ ಬಾಲ್ ಆಡೋಣ ಬಾರ ಅಂತ ಏನಂದು
ಬ್ಯಾಟ್ ಬಾಲ್ ಆಡೋಣ.
ಕ್ರಿಕೆಟ್ ಆಡ್ಬೇಕಂದ್ರೆ ಸ್ವಲ್ಪ ಹೊತ್ತು ಆಗಂಗಿಲ್ಲ ಈಗ ನಂಗೆ ರಗಡಾಗೈತೆ ಅಪ್ಪಾಜಿ. ಊಟ ಮಾಡಿ ಮಕ್ಕೊಳ್ಳೋಣ, ಬೆಳಗ್ಗೆ ಮತ್ತೆ ಬೇಗ ಏಳ್ಬೇಕು. ಅದಕ್ಕೆ ನಾವು ದೌಡು ಊಟ ಮಾಡಿ ಮಕ್ಕೊಳ್ಳೋಣ. ದಿನ ದಿವ್ಸ ಬೆಳಗ್ಗೆ ಆರಾಮ ಹೋಗಿ ಐದು ಗಂಟೆಗೆ ಹೇಳ. ಈಗ ನೋಡ್ರಿ, ಮಧ್ಯಾಹ್ನ ಸಾರು ಐತಲ್ಲ, ಅದನ್ನು ಬಿಸಿ ಮಾಡಿದ್ವಿ. ಒಂದ ಪ್ಲೇಟ್ ಉಂಡನಪ್ಪಾಜಿ, ನಾನು ಒಂದು ತುಂಬ ನಿಮ್ಗೆ ಲೇಟ್ ಆಗೈತೆ. ಅದು ಅನ್ನದೊಳಗೆ ಮೊಟ್ಟೆ ಬೇರೆ ಕುದಿಯಾಕ ಹಾಕಿದ್ದೆ ರೀ. ಅದು ಮೊಟ್ಟೆ ಅದ್ರೊಳಗೆ ಸಾರು ನೋಡಿದ್ರಲ್ಲ ಮಧ್ಯಾಹ್ನಾಗ ಹೊಡೆದು ಹಾಕಿದ್ನಿ. ಇದನ್ನ ರಾತ್ರಿ ಊಟ ಮಾಡ್ತೀವಿ ರೀ. ಬಿಸಿ ಮಾಡೀನಿ ಯಾಕಂದ್ರೆ ತಂಡಿ ಹವಾ ಐತಲ್ಲ, ಕಾಸಿದ್ರೆ ಮಸ್ತ್ ರುಚಿ ಬರುತ್ತೆ ಸಾಂಬಾರು ಅಂತೇಳಿ ಗಶ ಒಂದು ಲಿಂಬೆ ನಿತ್ತ ಹಿಂಡಿ ಮಸ್ತ್ ಊಟ ಮಾಡಿ ಮಕ್ಕೊಂಬಿಟ್ಟಿದ್ರೆ ಬೇಗ. ನಾಳೆ ಮನೆ ಸ್ಕೂಲ್ಗೆ ಹೊಂಟಾನ, ಬೇಗ ಎದ್ದು ಮನೆ ಬಿಟ್ಟು ಸ್ಕೂಲ್ಗೆ ಹೋಗ್ಕಂಡ್ರಿ. ನಾನು ಅಂಗಡಿ ಹೋಗ್ತೀನಿ. ಎರಡು ದಿವ್ಸದ ನಮ್ಮದು ಡಬಲ್ ಡ್ಯೂಟಿ, ಹಾರ್ಡ್ ವರ್ಕ್ ಕೆಲಸ ಮುಗ್ದಂಗೆ ಆಗುತ್ತೆ ನಾಳೆಗೆ ಮಧ್ಯಾಹ್ನಕ್ಕೆ. ಬರ್ರಿ ಎಲ್ಲರೂ ಊಟ ಮಾಡೋಣ. ಖುಷಿನ ಮನೆ ನಾ ಸ್ಕೂಲ್ ಹೊಂಟಿ, ಯಾಕಂದ್ರೆ ಅಂಗಡಿ ಭಾಳ ಕಿರಿಕಿರಿ ಇರ್ತೈತೆ ರೀ. ಹಂಗಾಗಿ ಸುಮ್ಮ ಸುಮ್ಮನೆ ಸ್ಕೂಲ್ ಬಿಡಿಸಿ ಬರ್ತಾನೆ ರೀ. ಒಂದು ಪ್ಲ್ಯಾನ್ ಮಾಡೀನಿ ರೀ, ಒಟ್ಟು ನಾ ಸ್ಕೂಲಿಗೆ ಕಳ್ಸೋ ಪ್ರಯತ್ನ ಮಾಡ್ತೀನಿ ರೀ, ಅಂಗಡಿ ಚಾಲೂ ಇಟ್ಕೊಂಡು. ಓಕೆ ಸರಿ.
ರಾತ್ರಿ ಪೌಣೆ ಹನ್ನೊಂದು ಆತು. ಬಾಂಡೆ ಎಲ್ಲ ರಾತ್ರಿ ಬೆಳಗ್ಗೆ ಇಟ್ಬಿಟ್ರಿ. ಈಗ ಬೆಳಗ್ಗೆ ಇಟ್ಟೆ. ನಮ್ಮ ಮನ್ವಿತ ಇಲ್ಲ ಮಕ್ಕೊಂಡಾನ್ರಿ. ಈಗ ಹೊರಗೆ ಸೌಂಡ್ ಆತ್ರಿ. ಈಗ ನಾನು ಬಾಂಡೆ ತೊಳೆದಿಟ್ಟು ಮಕ್ಕೊಳತಿದ್ನಿ, ಸೌಂಡ್ ಆತು. ಈಗ ನೋಡ್ರಿ ಮಳೆ ಹಗಲೆಲ್ಲ ಫುಲ್ ಮಾಡೈತ್ರಿ. ಈಗ ರಾತ್ರಿ ಫುಲ್ ಮಳೆ ನೋಡ್ರಿ. ಗಾಳಿಲ್ಲ, ಗುಡುಗಿಲ್ಲ, ಸಿಡ್ಲ, ಸಂಪ ಮಳೆ ಆಗದ. ಈಗ ನೋಡ್ರಿ ಫ್ರೆಂಡ್ಸ್, ಇಷ್ಟು ಇಷ್ಟೊತ್ತನ ಮಳೆ ಜೋರಾತ ಹನ್ನೊಂದು ಗಂಟೆಗೆ. ಮಳೆ ನಿಂತ ಮೇಲೆ ಯಾಕೋ ನಿದ್ದೆ ಬರಲಿಲ್ಲ. ಆಮೇಲೆ ಮನ್ವಿತ ಮಲ್ಕೊಂಡಾರೆ. ಮನ್ವಿತ್ ಅಂತೂ ಇವತ್ತು ಪೂರ್ತಿ ಸ್ಕೂಲ್ ಬಿಡಿಸ್ಬಿಟ್ಟಿದ್ನೆ. ಯಾಕಂತಂದ್ರೆ ಬೆಳಗ್ಗೆ ಎದ್ದು ಆ ಕಡೆ ನಾನು ದುಡಿಮೆ ನೋಡ್ಲ, ಸ್ಕೂಲ್ ನೋಡ್ಲ. ಅವನ್ನ ಸ್ಕೂಲಿಗೆ ಕಳ್ಸ್ಬೇಕಂತಂದ್ರೆ ನಾನು ಬೆಳಗ್ಗೆ ಅಂಗಡಿ ಚಾಲೂ ಮಾಡಿ ಅಂಗಡಿ ಚಾಲು ಮಾಡ್ಬೇಕು, ಮಾಡೋದು ಬಿಡ್ಬೇಕು. ಅಂಗಡಿ ಚಾಲೂ ಮಾಡಿಬಿಟ್ರೆ ನಾನು ವ್ಯವಹಾರ ನಿಲ್ತೈತೆ ರೀ. ಯಾಕಂದ್ರೆ ಕರೆಕ್ಟಾಗಿ ಒಂಬತ್ತು ಗಂಟೆಗೆ ಸ್ಕೂಲಿಗೆ ರೆಡಿ ಮಾಡ್ಬೇಕು. ಅವ್ನ ಸಂಬಂಧ ಆರರಿಂದ ಒಂಬತ್ತು ಗಂಟೆ ಮಟ್ಟ ಅಂದ್ರೆ ನಂದು ಎಷ್ಟೋ ವ್ಯಾಪಾರ ಲುಕ್ಸಾನ್ ಆಗ್ತೈತೆ ರೀ. ಹಾಗಾಗಿ ನಾನು ಇರಲಿ, ಅವನೇನು ಸಣ್ಣ ಸ್ಕೂಲಲ್ಲಿ ಈಗ ಈಗ ಸೆಕೆಂಡ್ ಸ್ಟ್ಯಾಂಡರ್ಡ್ ಅಂತ ಹೇಳಿ ಕೆಲಸ ನಾನು ಅವನ್ನ ಇವತ್ತು ಪೂರ್ತಿ ಸ್ಕೂಲ್ ಬಿಡಿಸಿದೆ. ಆದ್ರೆ ಅಂಗಡ್ಯಾಗ ಅವ್ನು ಇಟ್ಕೊಂಡಿದ್ದೆ ರೀ. ಅಂಗಡ್ಯಾಗ ಎಷ್ಟು ಕಿರಿಕಿರಿ ಅಂತಂದ್ರೆ ಅಷ್ಟು ಕಿರಿಕಿರಿ ರೀ. ಆಮೇಲೆ ಮೊನ್ನೆ ನಾವು ಅದು ವಿಮಾನದಾಗ ಇದ್ದು ಒಂದು ಹೋಗಿ ಬಂದ್ವಲ್ಲ ರೀ, ಅದನ್ನೆಲ್ಲರೂ ಈಗ ಆಲ್ಮೋಸ್ಟ್ ಎಲ್ಲ ಭಾಳ ಜನ ಪರಿಚಯ ಆಗಿಬಿಟ್ಟಾರೆ ರೀ. ಎಲ್ಲರೂ ವ್ಲಾಗ್ ನೋಡೋರು ಇರ್ತಾರೆ. ಅದ್ರ ಬಗ್ಗೆ ಅವ್ನು ಕೇಳೋರು ಕೇಳೋರು ಒಂದು ಇದು ಇದ್ರ ಬಗ್ಗೆ ವೀಡಿಯೋ ಮಾಡಿ ಫೇಸ್ಬುಕ್ನಾಗ ಹಾಕಿದ್ದೆ. ಅದ್ರ ಸಂಬಂಧ ನಾನು ಬಿಜಿ ಇದ್ದಾಗ ಅವ ಅಲ್ಲಿ ಕುಂತಿರ್ತಾನಲ್ಲ, ಅವ್ನು ಮಾತಾಡ್ಸ್ಕೊತಾರೆ. ಆಮೇಲೆ ಅವ್ನಿಗೆ ಅಲ್ಲಿ ಎಲ್ಲರೂ ಬರೋದು, ಹಿಂಗೆ ಮುಟ್ಟೋದು, ಯಾಕೆ ಸ್ಕೂಲ್ ಹೋಗಿಲ್ಲನೋ ಯಾಕೋ ಏನೋ ಅಂತ ಎನ್ಕ್ವೈರಿ ಮಾಡೋದು, ಅದು ನಂಗೆ ಯಾಕೋ ಭಾಳ ಕಿರಿಕಿರಿ ಅನ್ನಿಸ್ತು ರೀ. ಆಮೇಲೆ ಅವನು ಎಷ್ಟೊತ್ತನ ಒಂದು ಮೊಬೈಲ್ ಕೊಟ್ಟಿದ್ರೆ ಅದು ಮೊಬೈಲ್ ಎಷ್ಟೊತ್ತನ ಒತ್ತಾನೆ ರೀ. ಅದನ್ನು ಅಂಗಡಿ ಕೆಲಸ ಮಾಡೋಕೆ ಹೆಲ್ಪ್ ಮಾಡೋಕೆ ಬರ್ತಾನೆ ರೀ ಅವ ನನಗೆ. ನೋಡಿರ್ಬೇಕು ನೀವು ವೀಡಿಯೋದಲ್ಲಿ ಈಗೆಲ್ಲ ಆ ಗ್ಲಾಸ್ ತೊಳ್ಯಕ್ಕೆ ಹೆಲ್ಪ್ ಮಾಡೋದು, ಆ ಏನು ಮಾಡಲಿ ಪಾಪ ಕೆಲಸ, ಏನು ಮಾಡಲಿ ಪಾಪ ಕೆಲಸ ಅಂತ ಹೇಳ್ತಿರ್ತಾನೆ. ಅದ ಒಂಥರ ಬೇಜಾರು. ಹಾಗಾಗಿ ಈಗ ನಾಳೆಗೆ ಸ್ಕೂಲಿಗೆ ಕಳ್ಸ್ಬೇಕಂತ ಮಾಡೇನಿ ರೀ. ಬೆಳಗ್ಗೆ ಇಲ್ಲೇ ಬಿಟ್ಟು ಹೋಗ್ತೇನೆ ರೀ. ಎಂಟು ಗಂಟೆ ಸುಮಾರು ಎದ್ದೆಲ್ಲ ರೆಡಿಯಾಗಿ ರೆಡಿಯಾಗಿ ಅಂತ ಹೇಳ್ತೀನಿ ರೀ. ಡ್ರೆಸ್ ಎಲ್ಲ ಮೇಲೆ ಇಟ್ಟು ಹೋಗಿರ್ತೀನಿ. ರೆಡಿ ಆದ್ನಂತಂದ್ರೆ ಹೋಟೆಲಾಗ ನಾಷ್ಟ ಗೀಷ್ಟ ತಂದು ಕೊಟ್ಟು ಡಬ್ಬಿಗೆ ಹಾಕ್ಕೊಂಡು ಸ್ಕೂಲಿಗೆ ಹೋದಕಾರ ಸಂಜೆ ನಾಲ್ಕೂವರೆ ತನಕ ಚಿಂತೆ ಇರಂಗಿಲ್ಲ ರೀ. ಆಮೇಲೆ ಸುಮಾರು ಜನ ಸುಮಾರು ಏನೇನೇನೇನೋ ಕಾಮೆಂಟ ಹಾಕಿರಿ, ಅದಕ್ಕೆಲ್ಲ ಒಂದಿನ ಉತ್ತರ ಸಿಗುತ್ತೆ, ಉತ್ತರ ಕೊಡ್ತೀನಿ ರೀ. ಆದ್ರೆ ಸದ್ಯಕ್ಕೆ ಏನೂ ಹೇಳೋ ಪರಿಸ್ಥಿತಿ ಒಳಗೆ ನಾನಿಲ್ಲ. ಹಾಗಂತೇಳಿ ಅಂಥ ಪರ ದೊಡ್ಡದು ಅನಾಹುತ ಏನು ಅಂತೂ ಏನೂ ಆಗಿಲ್ಲ. ಆದರೆ ಕೆಲವೊಂದು ವಿಷಯಗಳು ನನಗೆ ಶೇರ್ ಮಾಡ್ಕೊಳಕ್ಕೆ ಇಷ್ಟ ಇಲ್ಲ. ಆದರೂ ಕಂಟಿನ್ಯೂ ವ್ಲಾಗ್ಸ್ ಮಾಡ್ತಿರ್ತಾಳಲ್ಲ ರೀ, ಆಕಿಗೂ ಬೇಜಾರಾಗ್ಬಿಡ್ದು ಏನೋ ಒಂದು ಅದು ಹೇಳೋಕ್ಕಾಗ್ತಿಲ್ಲ ರೀ. ಹಾಗೆ ಮತ್ತು ನಿಮಗೆ ಎಲ್ಲ ಫಸ್ಟಿಂದ ನೋಡ್ಕೊಂಡು ಬಂದ್ರೆ ಗೊತ್ತಿರ್ತೈತಿ ನಮ್ಮ ಬಗ್ಗೆ ನಾವು ಹೆಂಗದೇವೆ ಅಂತೇಳಿ. ಅದಕ್ಕೆಲ್ಲ ಉತ್ತರ ಒಂದಿನ ಕೊಡ್ತೀನಿ ರೀ. ಇವತ್ತು ಮನ್ವಿತ ಅಂಗಡ್ಯಾಗ ಮಾಡಿದ್ ನೋಡಿ ನಂಗೆ ಭಾಳ ಒಂಥರ ಬೇಜಾರಾತು ರೀ. ನೀವು ಎಲ್ಲರಿಗೆ ಮಗನ ಸಂಬಂಧ ಬರ್ಬೇಕಿತ್ತು ಅಂತ ಹೇಳಿರಿ. ಆದ್ರೆ ಮನುಷ್ಯನಲ್ಲಿ ಕೆಲವೊಂದು ಗುಣಗಳನ್ನ ಏನು ಮಾಡೋಕ್ಕಾಗಲ್ಲ ರೀ. ಹುಟ್ಟು ಗುಣ ಸುಟ್ಟರು ಹೋಗಲ್ಲ ಅಂತಾರೆ ಹಂಗೆ.
ನನಗೂ ಕೂಡ ಹೇಳಿರಿ, ಸಿಟ್ಟು ಒಳ್ಳೇದಲ್ಲ, ನಾ ನೀವು ಸಂಭಾಳ್ಸ್ಕೋಬೇಕಂತ ಹೇಳಿ. ಎಷ್ಟು ಸಂಭಾಳ್ಸ್ಕೊಂಡ್ರೆ ಕೆಲವೊಂದು ಟೈಮ್ ಹೇಳಕ್ಕೆ ಬರಂಗಿಲ್ಲ ರೀ, ಯಾವಾಗ ಯಾವಾಗ ಹೆಂಗೆ ಬರ್ತಂತೇಳಿ. ಆಮೇಲೆ ಈ ಗಂಡ ಹೆಂಡತಿ ಅನ್ನೋದು ಹೆಂಗೆ ಇರ್ತೈತೆ ಅಂತಂದ್ರೆ, ಶಿವ ಪಾರ್ವತಿಗೆ ಬಿಟ್ಟಿಲ್ಲ ರೀ, ಆಮೇಲೆ ಸೂರ್ಯ ಚಂದ್ರಮ್ಗೆ ಗ್ರಹಣ ಬಿಟ್ಟಿಲ್ಲ. ಹಂಗೆ ಒಂಥರ ಗ್ರಹಣ ಇದ್ದಂಗೆ ಬರ್ತಿರ್ತಾವೆ. ನೋಡ್ರಿ ನಮ್ದು ಯಾವಾಗ ಗ್ರಹಣ ಬಿಡುತ್ತಾ ಅಂಥೇಳಿ. ಕೆಲವು ಜನ ಸಿಸ್ಟರ್ಸ್ ಕಮೆಂಟ್ ಹಾಕಿರಿ ಏನಂತಂದ್ರೆ, ಅಣ್ಣ ನೀವೇ ಸೋತ ಕರ್ಕೊಂಡು ಬರ್ರಿ ಅಂತ ಹಾಕಿರಿ. ಆದ್ರೆ ನಾನು ನಿಜ ಹೇಳ್ತೀನಿ, ನಾ ಸೋಲಲ್ಲ ರೀ, ಯಾಕಂದ್ರೆ ನನ್ನ ತಪ್ಪಿಲ್ಲ. ತಪ್ಪೈತಿ ಒಪ್ಪೈತಿ ಅನ್ನೋಕ್ಕಿಂತ ಎಲ್ಲದಕ್ಕೂ ಒಂದು ಲಿಮಿಟ್ ಇರ್ತದೆ ರೀ. ಆ ಲಿಮಿಟ್ ಕ್ರಾಸ್ ಆಗಬಾರ್ದು. ನೋಡಿ ಏನು ಆಗ್ತೈತೆ ಅಂತ ನಾನು ಆಕಿನ ಅನ್ಕೊಂಡಿರ್ಬೋದು ರೀ, ಬರ್ತಾರೆ ಇವ್ರು ಬಂದು ಕರ್ಕೊಂಡು ಬರ್ತಾರೆ ಅಂತೇಳಿ. ಅಷ್ಟು ಸರಳ ಕರ್ಕೊಂಬರಲ್ಲ ರೀ. ನೋಡೋಣ, ಅಟ್ಲೀಸ್ಟ್ ಆ ಕಡೆಯಿಂದ ಏನಾದ್ರು ರಿಪ್ಲೈ ಬಂದ್ರೆ ನಾ ಇದು ಮಾಡ್ತೇನೆ ರೀ. ನನ್ನ ಜೊತೆ ಅಂತೂ ಮಾತಾಡಕತ್ತಿಲ್ಲ, ಕಾಲ್ ಮಾಡಿರ್ತಾರೆ, ತನು ಮನು ಮಾತಾಡ್ತಾರೆ ಅವರಿಬ್ಬರು. ಆಕಿನೂ ನನ್ನ ಕೇಳಂಗಿಲ್ಲ, ನಾನು ಆಕಿನ ಕೇಳಂಗಿಲ್ಲ. ಹಿಂಗೆ ನಡ್ದದ ರೀ ಸದ್ಯಕ್ಕೆ. ಕೆಲವು ಜನ ಇವ್ ಇವ್ಗೋಸ್ಕರ ಏನಾದ್ರು ವ್ಯೂಗೋಸ್ಕರ ಮಾತಾಡ ಮಾಡ್ತೀರಿ ಹಂಗೆ ಹಿಂಗೆ ಅಂತಾರೆ. ವ್ಯೂಸ್ಗೋಸ್ಕರ ಈ ಥರ ಮಾಡೋ ಅಂಥ ಪೊಸಿಷನ್ ಏನೂ ಇಲ್ಲ ರೀ, ನಮ್ಗೆ ಅವಶ್ಯಕತೆ ಇಲ್ಲ. ಏನೆಲ್ಲ ಇರ್ತಾರೆ ನೋಡಿರಿ, ಹೆಂಗಂದ್ರು ಒಟ್ಟು ಮೊಸರನ್ನ ಕಾಲು ಹುಡುಕಾರ ಇರ್ತಾರೆ. ನೀವು ಅಂದ್ಕೊಂಡಂಗೆ ಅದನ್ನು ಏನು ಮಾಡೋಕ್ಕಾಗಂಗಿಲ್ಲ. ನಮ್ಮ ಈ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ರೆ ನಮ್ಮ ಜೀವನದಾಗ ಏನಂತ ಅದನ್ನು ಹಂಚ್ಕೊತ ಶೇರ್ ಮಾಡ್ಕೊತ ಬಂದೀವಿ. ಹಂಗದ ಅದು ಅಂಥವ್ರಿಗೇನು ಹೇಳೋಕ್ಕಾಗಂಗಿಲ್ಲ.